Hello everyone, welcome to Raksha Bhushan YouTube channel. ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ನಂಜೇದೇವ್ರ ಕೌಲು ಅನ್ನೋ ಅಲ್ಲಿ NanjundeshwaraSwamy ಅನ್ನೋದು Hassan ಜಿಲ್ಲೆ, Hassan District, ಕಸ್ಬಾ ಹೋಬಳಿಲಿ ಇರ್ತಕ್ಕಂಥ ಒಂದು ಗ್ರಾಮ ಸರ್ ಇದು.
Okay sir.
ಈ ಗ್ರಾಮದಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಒಂದು 850ರಿಂದ 900 ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ದೇವಸ್ಥಾನ ಇದು. ತುಂಬ ವಿಶೇಷವಾದಂಥ ದೇವಸ್ಥಾನ. ಇಲ್ಲಿ ಏನು ಅಂದರೆ ನಂಜುಂಡೇಶ್ವರ ಎಲ್ಲ ಕಡೆ ಶಿವನ ವಿಗ್ರಹಗಳು, ನಂಜುಂಡೇಶ್ವರ ವಿಗ್ರಹಗಳನ್ನ ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಸಂಪ್ರದಾಯ. ಅಲ್ಲಲ್ಲಿ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಇಲ್ಲಿ ಏನು ಅಂದರೆ UddhavaMvvrthi.
Okay sir.
ಸಾಧಾರಣ ಅಪರೂಪ ಇದು ಸಿಗೋದು ಅಂದ್ರೇನೆ ತುಂಬ ಅಪರೂಪ. ಇದು ಉದ್ಭವ ಮೂರ್ತಿ ಇರೋದ್ರಿಂದ ಭಾರಿ ವಿಶೇಷತೆ ಇದೆ.
Okay sir.
ಈ ದೇವಸ್ಥಾನ ಹೆಂಗೆ ಇಲ್ಲಿ ಸೃಷ್ಟಿ ಆಯಿತು ಅಂತ ಅಂದರೆ ಸರ್, ಒಬ್ಬರು ನಮ್ಮ ಮೈಸೂರು ನಂಜುಂಡೇಶ್ವರ ಸ್ವಾಮಿ ಭಗವಂತ ಇದ್ದಾರಲ್ಲ, ಅಲ್ಲಿ ಒಬ್ಬರು 900 ವರ್ಷದ ಹಿಂದೆ ಒಬ್ಬರು ಪುರೋಹಿತರು ಅಲ್ಲಿ ಪುರೋಹಿತನ ಮಾಡ್ತಿದ್ರಂತೆ.
Okay sir. Okay sir. Okay
ಆ ಪುರೋಹಿತನ ಮಾಡ್ತಿದ್ದಾಗ ಅಲ್ಲಿ ಪಂಥಗಳ ನಡುವೆ ಘರ್ಷಣೆ ಆಗಿ ಅವ್ರನ್ನ ಅಲ್ಲಿಂದ ಹೊರಗೆ ದೂಕ್ತಾಗ ಅವರು ತುಂಬ ದುಃಖದಲ್ಲಿ ಬರ್ತಾ ಇರ್ಬೇಕಾದ್ರೆ ನಂಜುಂಡೇಶ್ವರ ನೀನು ಎಲ್ಲಿ ಹೋಗ್ತೀಯ, ನಾನು ಅಲ್ಲಿ ಬಂದು ನೆಲೆಸ್ತೀನಿ ಅಂತ ಬಂದು ನೆಲೆಸಿರ್ತಕ್ಕಂಥ ಸ್ಥಳ ಅಂತ ಪುರಾತನ ಇದಿದೆ ಸರ್.
okay
ಇದಕ್ಕೆ ವಾಡಿಕೆ ಇದೆ.
okay sir. Okay okay sir.
ಆ ಭಗವಂತ ಅವರ ಒಂದು ಬರ್ತಾ ಇರ್ಬೇಕಾದ್ರೆ ನೀನು ಎಲ್ಲಿ ಹೋಗಿ ನೀನು ನಿಲ್ತೀಯ ಅಲ್ಲಿ ನಾನು ಬಂದು ನೆಲೆಸ್ತೀನಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಎದುರುಗಡೆ ಪಾದ ಬಿಟ್ಟು ಬಂದು ಮನಗಿರ್ತಕ್ಕಂಥ ಜಾಗ ಸರ್ ಇದು.
Okay okay sir. Okay okay
ಆವತ್ತಿನ ಏನು 850ರಿಂದ 900 ವರ್ಷದ ಇತಿಹಾಸದಲ್ಲೇ ಇದು ದೇವಸ್ಥಾನ ನಿರ್ಮಾಣ ಆಗಿರೋದು. ಈಗ ನಾವು ಜೀರ್ಣೋದ್ಧಾರ ಮಾಡ್ಕೊಂಡು ಪೂಜೆ ಮಾಡ್ತಾ ಇದೀವಿ ಸರ್ ಇಲ್ಲಿ.
ಸರ್, ಇಲ್ಲಿ ದೇವಸ್ಥಾನದಲ್ಲಿ ಏನ್ ವಿಶೇಷತೆ ಅಂತ ಅಂದ್ರೆ, ಈಗ ಭಕ್ತಾದಿಗಳು ಏನ್ ಬೇಡ್ಕೊಂಡ್ರೆ ಹೇಗೆ, ಆ ವಿಶೇಷತೆ ಏನಿರುತ್ತೆ ಸರ್ ಇಲ್ಲಿ?
ಸರ್ ಇಲ್ಲಿ ಮಕ್ಕಳಾಗದೇ ಇದ್ದವ್ರಿಗೆ ಮಕ್ಕಳಾಗ್ತವೆ, ಮಕ್ಕಳ ಭಾಗ್ಯ ದೊರಕುತ್ತೆ. ಮತ್ತೆ ಮದುವೆ ಆಗದೆ ಇರ್ತಕ್ಕಂಥದ್ದು ವರ್ಷಕ್ಕೊಂದ್ಸತಿ ಇದು ನಂಜುಂಡೇಶ್ವರ ಪಾರ್ವತಮ್ಮನ ಕಲ್ಯಾಣೋತ್ಸವ ನಡೆಯುತ್ತೆ. ಜಾತ್ರೆ ಟೈಮ್ ಫೆಬ್ರವರಿ ಎಂಡು ಮಾರ್ಚ್ ಫಸ್ಟಲ್ಲಿ ಜಾತ್ರೆ ಆಗುತ್ತೆ ಸರ್.
Okay sir.
ಇತಿಹಾಸದಲ್ಲಿ Hassan District ಅಂತಲ್ಲ ಯಾವುದೇ ಊರು ತಗೊಂಡ್ರು ಕೂಡ 12ರಿಂದ 15 ಊರು ಮೆರವಣಿಗೆ ಮೂರ್ತಿ ಬಂದು ಜಾತ್ರೆ ಉತ್ಸವ ನಡೆಸ್ತಕ್ಕಂಥ ಏಕೈಕ ದೇವರು ಈ NanjundeshwaraSwamy ಸರ್.
Okay sir. ಓ
ಸುತ್ತಮುತ್ತ ಹಳ್ಳಿ ಯಾವುದೇ ಜಾತಿ ಭೇದ ಇಲ್ದಲೆ ಬಂದು ಇಲ್ಲಿ ಮೆರವಣಿಗೆ ಉತ್ಸವ ನಡೆಸ್ತಾರೆ.
ಹಾಂ sir.
ಮತ್ತೆ ರುದ್ರಗೆಂಡ ಅಂತ ಆಗುತ್ತೆ ಸರ್ ಇಲ್ಲಿ.
Okay sir. Okay
7:30ರಿಂದ 8 ಗಂಟೆ ಒಳಗಡೆನೆ ರುದ್ರಗೆಂಡ ಅಂತನ ಕೆಂಡಾಭಿಷೇಕ ಮಾಡ್ತೀವಿ ನಾವಿಲ್ಲಿ.
sir.
ಅದು ಭಾರಿ ವಿಶೇಷವಾಗಿರುತ್ತೆ ಸರ್.
ಅದು ಯಾವ ದಿವಸ ನಡೆಯುತ್ತೆ ಸರ್?
ಸರ್ ಅದು ಪ್ರತಿ ವರ್ಷ ನಾವು ಅದು ಒಂದು ಹುಣ್ಣಿಮೆ ಕಳೆದು 8 ದಿನಕ್ಕೆ ಮಾಡ್ತೀವಿ ಸರ್ ನಾವು.
Okay okay sir. Okay
ಒಂದು ಫೆಬ್ರವರಿ ಎಂಡಲ್ಲಿ ಹುಣ್ಣಿಮೆ ಬರುತ್ತೆ, ಆ ಹುಣ್ಣಿಮೆ ಕಳೆದು 8 ದಿನಕ್ಕೆ ಮಾಡ್ತೀವಿ.
okay
ಸೋಮವಾರ ಮತ್ತು ಮಂಗಳವಾರ ಬರುತ್ತೆ ಅದು.
okay sir.
ಮಂಗಳವಾರ ದಿನ ಬೆಳಗ್ಗೆ 7:30ರಿಂದ 8 ಗಂಟೆಗೆ ರುದ್ರಗೆಂಡ ಇರುತ್ತೆ. ಸೋಮವಾರ ಎಲ್ಲ ನೈಟ್ ಉತ್ಸವ ಇರುತ್ತೆ.
Okay
ತುಂಬ ಅದ್ಧೂರಿಯಾಗಿ ಉತ್ಸವ ಇರುತ್ತೆ. ಕಮ್ಮಿ ಅಂದ್ರೆ 15ರಿಂದ 20 ಸಾವಿರ ಜನ, ತುಂಬ ಜಾಸ್ತಿನೇ ಜನ ಸೇರಿರ್ತಾರೆ ಸುತ್ತಮುತ್ತ ಹಳ್ಳಿಯವರು.
ಹಾಂ.
ಅನ್ನದಾಸೋಹ ಇರುತ್ತೆ
ಓಕೆ ಸರ್, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಏನಾದರೂ ಈ ನೀವು ಹೇಳಿರೋ ವಿಶೇಷವಾಗಿ ಗಣ್ಯ ವ್ಯಕ್ತಿಗಳಾಗಿದ್ರು ಯಾವ್ಯಾವ ರಾಜ್ಯಗಳಿಂದ ಬರ್ತಾರೆ ನಮ್ಮ ಈ ದೇವಸ್ಥಾನಕ್ಕೆ, NanjundeshwaraSwamy ದೇವಸ್ಥಾನಕ್ಕೆ?
ಸರ್.
ಸರ್, ನಮಗೆ ನಮ್ಮ ನಂಜುಂಡೇಶ್ವರ ಸ್ವಾಮಿಗೆ ಸರ್ ಹಳೆಬೀಡಿಂದ ಇದ್ದಾರೆ, ಚಿಕ್ಕಮಂಗ್ಳೂರಿಂದ ಭಕ್ತರಿದ್ದಾರೆ, ಮನೆ ದೇವರು ಭಕ್ತರಿದ್ದಾರೆ, ಆನಂತರ ಮಂಡ್ಯದಿಂದ ಭಕ್ತರಿದ್ದಾರೆ, ಮೈಸೂರಿಂದ ಇದ್ದಾರೆ, ಅಲ್ಲಿಂದ ದಾವಣಗೆರೆಯಿಂದ ಇದ್ದಾರೆ, ಬೆಂಗಳೂರಿಂದ ಬರ್ತಾರೆ ಸರ್, ಮಲೆನಾಡು ಸೀಮೆಯಿಂದ ಬರ್ತಾರೆ.
Okay sir. Okay sir. ಹಾಂ.
ಪ್ರತಿಯೊಬ್ಬರು ಕೂಡ ಇಲ್ಲಿ ಮನೆ ದೇವ್ರದ್ದು ಇರ್ತಕ್ಕಂಥ ಪುಣ್ಯ ಸ್ಥಳ ಸರ್ ಇದು.
ಓಕೆ.
ಇದೇನು ಅಂದರೆ ಅಷ್ಟ ಪ್ರಚಾರಕ್ಕೆ ಬಂದಿರಲ್ಲ. ಏನಕ್ಕೆ ಅಂತ ಅಂದರೆ ಜನಗಳಿಗೆ ಅಷ್ಟು ಗೊತ್ತಿರಲ್ಲ, ಇತ್ತೀಚೆಗೆ ಗೊತ್ತಾಗ್ತಿದೆ.
ಹಾಂ.
ಮತ್ತು ಈಗ ನೋಡಿ, ಯಾವ ದೇವಸ್ಥಾನದಲ್ಲೂ ಕೂಡ ಇಷ್ಟೊಂದು ಮುಂದಾಗಿ ಬಂದು ಭಕ್ತಾದಿಗಳು ಬುಕ್ಕಿಂಗ್ ಮಾಡ್ಕೊಂಡ್ರಲ್ಲ.
ಹಾಂ. ಓಕೆ.
ನಮಗೆ ಹುಣ್ಣಿಮೆ ಪೂಜೆ, ಪ್ರತಿ ಹುಣ್ಣಿಮೆ ಪೂಜೆ ಪಂಚಾಬ ರುದ್ರಾಭಿಷೇಕ ಅಭಿಷೇಕ ಇರುತ್ತೆ ಮತ್ತು ಅನ್ನದಾಸೋಹ ಇರುತ್ತೆ ಪ್ರತಿ ಹುಣ್ಣಿಮೆ ಪೂಜೆಯಲ್ಲಿ.
ಹಾಂ. Okay sir.
ಅದಕ್ಕೆ ನಮಗೆ 2026 27ರವರೆಗೂ ಬುಕ್ಕಿಂಗ್ ಆಗ್ಯಾವೆ.
Okay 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 okay.
ಮತ್ತು 2030ನೇ ಇಸ್ವಿವರೆಗೂ ಜಾತ್ರೆ ಅನ್ನದಾಸೋಹಕ್ಕೆ ಬುಕ್ ಮಾಡ್ಕೊಂಡಾರೆ.
ಹಾಂ ಹಾಂ okay sir, okay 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 sir. ಹಾಂ, ಹೇಳಿ ಹೇಳಿ ಸರ್, ಹೇಳಿ.
ಭಕ್ತಾದಿಗಳಲ್ಲಿ ಏನು ಅಂದರೆ ನಮ್ಗೆ ಅವಕಾಶ ಕೊಡಿ, ನಮ್ಗೆ ಅವಕಾಶ ಕೊಡಿ ಅಂತ ತುಂಬ ಉತ್ಸಾಹದಿಂದ ಬರ್ತಾವ್ರೆ ಸರ್ ಇಲ್ಲಿ.
ಅಂದ್ರೆ ನಂಬಿಕೆ ಮುಖ್ಯ, ನಂಬುದವ್ರನ್ನ ಯಾವತ್ತೂ ಸ್ವಾಮಿ ಕೈ ಬಿಡಲ್ಲ ಅಂತ.
ಕೈ ಬಿಟ್ಟಿಲ್ಲ ಸರ್, 100% ಕೈ ಬಿಟ್ಟಿಲ್ಲ ಸರ್. ಇಲ್ಲಿ ನಂಬಿ ಕೆಟ್ಟವರಿಲ್ಲ. ಏಕೆಂದರೆ ಭಗವಂತನ ಸೇವೆ ಯಾರು ಮಾಡ್ತಾರೆ, ಅವರು ಎಷ್ಟು ಪ್ರೀತಿಯಿಂದ ಭಗವಂತ ಸೇವೆ ಸಲ್ಲಿಸ್ತಾರೋ ಅವ್ರಿಗೆ ಅಷ್ಟೇ ಒಳ್ಳೇದಾಗಿದೆ ಸರ್.
ಹಾಂ
ಇಲ್ಲಿ ಬಂದರೆ ಯಾರಿಗೂ ಕೂಡ ಒಳ್ಳೇದಾಗಿಲ್ಲ ಅನ್ನೋಂಗಿಲ್ಲ, ತುಂಬ ಒಳ್ಳೇದಾಗುತ್ತೆ. ಅವ್ರಿಗೆ ಯಾರಿಗೆ ಮನೇಲಿ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಳಿಗಾಗ್ಬೋದು, ಈಗ ಕಂಕಣ ಭಾಗ್ಯ ಕೂಡಿ ಬರ್ದಲ್ಲೇ ಇರ್ತಾರೆ, ಅವರಿಗೆ ಪ್ರತಿ ವರ್ಷ ನಾವು ಇಲ್ಲಿ ನಂಜುಂಡೇಶ್ವರ ಪಾರ್ವತಮ್ಮನ ಅಂತ ಗಿರಿಜಾ ಕಲ್ಯಾಣ ಅಂತ ನಡೀತೆ ಸರ್.
ಹಾಂ ಹಾಂ ಹಾಂ
ಜಾತ್ರೆ ಒಂದು ದಿನ ಮುಂಚೆ ನಡೆಯುತ್ತೆ ಸರ್ ಅದು.
ಹಾಂ ಓಕೆ ಓಕೆ.
ಆ ಗಿರಿಜಾ ಕಲ್ಯಾಣದಲ್ಲಿ ಯಾರು ಭಾಗವಹಿಸಿ ಅವ್ರ ಹರಕೆ ಕಟ್ಕೊತಾರೆ ಅವ್ರಿಗೆ 100% ಕಂಕಣ ಭಾಗ್ಯ ಕೂಡಿದೆ ಸರ್.
ಹಾಂ
ಇಲ್ಲಿವರೆಗೂ ಯಾರಿಗೂ ಆಗಿಲ್ಲ ಅನ್ನೋಂಗಿಲ್ಲ,
ಹಾಂ ಹಾಂ ಓಕೆ ಸರ್. ಈಗ ಕೆಲವೊಬ್ರು ಯುವಕರು ಇರ್ತಾರೆ, ಒಂದು ಗ್ರಾಮದಲ್ಲಿ ಇರ್ಬೋದು ಇರ್ತಾರೆ, ಕೆಲವೊಬ್ಬರಿಗೆ ಉದ್ಯೋಗ ಇರಲ್ಲ, ಕೆಲವೊಂದು ಉದ್ಯೋಗ ಅರ್ಸಿ ಸ್ವಾಮಿ ಹತ್ರ ಬೇಡ್ಕೊಂತಾರೆ, ಸ್ವಾಮಿ ಅದನ್ನ ನೆರವೇರಿಸಿರೋ ಉದಾಹರಣೆಗಳು ಇದಾವೆ ಅಂತ ಕೆಲವೊಂದು ಕೇಳ್ಪಟ್ಟಿದ್ದೆ ನಾನು. ಹೇಗೆ ಸರ್ ಇದ್ರ ಬಗ್ಗೆ?
100% ಸರ್. ಅದರಲ್ಲಿ ಯಾವುದೇ ರೀತಿ ಸಂಶಯನೇ ಬೇಡ ಸರ್.
ಹಾಂ ಹಾಂ
ಯಾಕೆಂದರೆ ಈ ಭಗವಂತನ ನಂಬಿ ಯಾರು ಬಂದು ಹರಕೆ ಕಟ್ಕೊಂಡು ಆ ಹರಕೆನ ಒಂದು ತೀರಿಸ್ಕೊಂಡು ಅದ್ರ ದೇವಸ್ಥಾನದ ಒಂದು ವಿಧಿ ವಿಧಾನ ಏನಿದೆ ಅದ್ರ ಪ್ರಕಾರ ಯಾರು ನಡ್ಕೊಂತಾರೆ ಅದು ಯಾವುದು ಕೂಡ ಸುಳ್ಳಾಗಿಲ್ಲ ಸರ್ ಇಲ್ಲಿ.
ಹಾಂ ಸರ್, ಸ್ವಾಮಿಗೆ, ನಂಜುಂಡೇಶ್ವರ ಸ್ವಾಮಿಗೆ ಏನು ಹರಕೆ ಇದು ಮಾಡ್ಕೊಂಡ್ರೆ ಇದು ಇದಾಗುತ್ತೆ, ಫಲಿಸುತ್ತೆ?
ಸರ್, ಇಲ್ಲಿ ಏನು ಹರಕೆ ಅಂತ ಅಂದರೆ, ಇಲ್ಲ ಒಂದು ಅಭಿಷೇಕ ಮಾಡಿಸ್ತೀನಿ ಅಂತ ಒಂದು ಹರಕೆ ಇರುತ್ತೆ ಸರ್.
ಓಕೆ ಸರ್.
ಕೆಲವೊಂದು ಏನು ಮಾಡಿರ್ತಾರೆ, ಮಕ್ಕಳು ಭಾಗ್ಯ ಇಲ್ಲದೆ ಇದ್ದರೂ ದೇವಸ್ಥಾನ ಸುತ್ತ ಪುರಿ ದಂಡೆ ಬಿಡ್ತೀನಿ ಅಂತ ಒಂದು ಪುರಿ ದಂಡೆ ಬಿಡ್ತೀನಿ ಅಂತ ಹರಕೆ ಮಾಡಿರ್ತಾರೆ.
ಹಾಂ ಹಾಂ
ಬರೀ ಅಷ್ಟು ಭಗವಂತಗೆ ಇನ್ನೇನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅನ್ನೋದೇನಿಲ್ಲ ಇಲ್ಲಿ.
okay sir. Okay sir, okay.
ಭಕ್ತಿ ಅವ್ರ ಬಗ್ಗೆ ಒಂದು ಅಭಿಷೇಕ, ಒಂದು ಪೂಜೆ ಕೇಳ್ತಾರೆ ಅಷ್ಟೇ.
ಹಾಂ
ನಮಗೆ ಅಷ್ಟು ಖರ್ಚು ಮಾಡಿ ಇಷ್ಟು ಖರ್ಚು ಮಾಡಿ ಅನ್ನೋದೇನು ಭಗವಂತನಲ್ಲಿ ಆ ಥರ ಇದೇನಿಲ್ಲ ಸರ್.
ಸರ್, ಅಂದ್ರೆ ಶಕ್ತಿಯನುಸಾರ ಸ್ವಾಮಿಗೆ ಒಂದು ಸೇವೆ ಮಾಡ್ತು ಅಂತ ಅಂದ್ರೆ ಸ್ವಾಮಿ ತನ್ನಿಂದ ತಾನಾಗೆ ಒಲಿದ್ದು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ ಅಂತ ಹೇಳ್ತಿದ್ದೀರಾ ನೀವು.
ಹ್ಞೂ 100% ಸರ್, ಅದರಲ್ಲಿ ಸಂಶಯನೇ ಬೇಡ. ತಮ್ಮ ಕೈಲಾಗದ ಒಂದು ಅಕಸ್ಮಾತ್ ನಮ್ಮ ಕೈಲಿ ಹಣ್ಣುಕಾಯಿ ಮಾಡ್ಸೋಕ್ಕೂ ಶಕ್ತಿ ಇಲ್ಲ ಅಂದರೆ ಬಂದು ಭಕ್ತಿಯಿಂದ ಬೇಡ್ಕೊಂಡು ಒಂದು ನಮಸ್ಕಾರ ಮಾಡಿದ್ರು ಕೂಡ ಭಗವಂತ ಒಲಿತಕ್ಕಂಥ ಒಂದು ಶಕ್ತಿ ಭಗವಂತ ಇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ
ನನಗೆ ಅದನ್ನೇ ಮಾಡಿಸ್ಬೇಕು, ನೀನು ಇದನ್ನೇ ಕೊಡಬೇಕು, ಆ ರೀತಿ ಇಲ್ಲವೇ ಇಲ್ಲ ಸರ್ ಇಲ್ಲಿ.
ಓಕೆ ಸರ್, ಈಗ ನಿಮ್ಮ ಈ ಗ್ರಾಮ, ಈ ಸ್ವಾಮಿ ನೆಲೆಸಿದಾರಲ್ಲ, ಆ ಗ್ರಾಮದಲ್ಲಿ ಎಷ್ಟು ಮನೆ ಗ್ರಾಮ ಸರ್ ಅಲ್ಲಿ?
ಭಕ್ತಿ ಸರ್. ಈ ನಂಜೇ ದೇವ್ರ ಕೌಲಲ್ಲಿ ಗ್ರಾಮ ಇರ್ತಕ್ಕಂಥದ್ದು ಸರ್ ಒಂದು 100-150 ಮನೆ ಇರ್ತಂಥ ಗ್ರಾಮ ಸರ್ ಇದು.
Okay
ಮತ್ತು ಈ ನಂಜೇದೇವ್ರ ಕೌಲಲ್ಲಿ ಭೂ ಪ್ರದೇಶ ಬಂದು 1700 ಚಿಲ್ಲರೆ ಎಕರೆ ಭೂ ಪ್ರದೇಶ ಸರ್ ಇದು.
okay okay sir, okay
Hassan ಲ್ಲಿ ಹೂನಳ್ಳಿ ಕಾವಲು ಗ್ರಾಮ ಪಂಚಾಯತಿ ಸೇರ್ತಕ್ಕಂಥ ಇದು ಗ್ರಾಮ.
okay
ಇಡೀ ಹೂನಳ್ಳಿ ಕಾವಲು ಪಂಚಾಯತಿಗೆ ಅತಿ ಹೆಚ್ಚು ಕೃಷಿ ಭೂಮಿ ಹೊಂದಿರತಕ್ಕಂಥ ಏಕೈಕ ಊರು ಅಂದ್ರೆ ನಂಜೇದೇವ್ರ ಕಾವಲು ಸರ್ ಇದು.
ಸರ್, ಈಗ ಹಲವಾರು ದೇವಸ್ಥಾನಗಳಲ್ಲಾಗಿರ್ಬೋದು, ಕೆಲವೊಂದು ದೇವಸ್ಥಾನಗಳಲ್ಲಿ ನೀರು ಇಸ್ಕೊಳೋದು ಈ ತರ ಏನಾದರೂ ನಿಮ್ಮ ದೇವಸ್ಥಾನದಲ್ಲಿ ವಾಡಿಕೆ ಇದೆಯಾ?
ವಾಡಿಕೆ ಸರ್, ಅವ್ರಿಗೆ ಬೇಕು ಅಂದರೆ ಭಗವಂತ ನೀರು ಹಾಕೋದು ಚಾನ್ಸಸ್ ಇದೆ, ಇಲ್ಲೂ ಮಾಡ್ತಾರೆ ಸರ್. ಆ ರೀತಿ ಪೂಜೆನೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ತಾರೆ.
ಹಾಂ
ಅಕಸ್ಮಾತ್ ನಮ್ಗೆ ಅದು ಯಾವುದಕ್ಕೂ ಇಲ್ಲ, ಆ ಭಗವಂತನ ಬರೀ ಬೇಡ್ಕೊಂಡು ಬಂದು ಒಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಒಂದು ನಮಸ್ಕಾರ ಮಾಡಿದ್ರು ಕೂಡ ಆ ಹರಕೆ ತೀರ್ತಕ್ಕಂಥ ಶಕ್ತಿ ಆ ಭಗವಂತನಲ್ಲಿ ಇದೆ ಸರ್.
ಹಾಂ ಹಾಂ
ನಮಗೆ ಇದೇ ಥರ ಆಗಬೇಕು, ಇದೇ ಥರ ಕಟ್ಟುನಿಟ್ಟೇ ಮಾಡಬೇಕು ಅನ್ನೋದು ಏನಿಲ್ಲ ಸರ್ ಇಲ್ಲಿ. ಏಕೆಂದರೆ ಸಾಕ್ಷಾತ್ ಆ ನಂಜುಂಡೇಶ್ವರ ಅಂತ ಶಿವನ ಸ್ವರೂಪ ಸರ್.
ಹಾಂ
ಶಿವ ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಜಾಗ ಇದು.
ಹಾಂ ಓಕೆ ಸರ್. ಸರ್, ಈಗ ಮತ್ತೆ ವಿಶೇಷವಾಗಿ ಯಾವ ಹಬ್ಬ ಹರಿದಿನಗಳಲ್ಲಿ ಈಗ ಶಿವರಾತ್ರಿ ದಿವಸ ಭಜನೆಗಳು, ಅಖಂಡ ಭಜನೆ ಅಂತ ಮಾಡ್ತಾರೆ ಸರ್?
ಎಲ್ಲ ಇರುತ್ತೆ ಸರ್. ಹೌದು ಸರ್.
ಹಾಂ
ಶಿವರಾತ್ರಿ ದಿನ ಸರ್ ಅನ್ನದಾಸೋಹ ಇರುತ್ತೆ, ಬೆಳಗು ಭಜನೆ ಇರುತ್ತೆ, ತುಂಬ ನೀಟಾಗಿ ಅಭಿಷೇಕ ಮಾಡ್ತಾರೆ.
ಹಾಂ ಹಾಂ
ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ನಿಯೋಗ ಮಾಡ್ತಾರೆ.
ಓಕೆ
ತುಂಬ ಸಾವಿರಾರು ಜನ ಬರ್ತಾರೆ ಸರ್ ಇಲ್ಲಿ.
ಓ
ಇತ್ತೀಚೆಗಂತೂ ತುಂಬ ನೂಕು ನುಗ್ಗಲಾಗುತ್ತೆ ಸರ್. ಪ್ರತಿ ಹುಣ್ಣಿಮೆಲಿ ಕಮ್ಮಿ ಅಂದರೂ 1,500ರಿಂದ 2,000 ಜನ, 3,000 ಜನ, 4,000 ಜನ ಸೇರ್ತಕ್ಕಂಥ ಜನ ಇರ್ತಾರೆ.
ಹಾಂ ಹಾಂ
ಕೆಲವೊಂದು ದಿನ ಪ್ರಸಾದಕ್ಕೆ ಭಯಂಕರ ಕ್ಯೂ ಇರುತ್ತೆ.
ಹಾಂ
ಅಷ್ಟು ಜೋರಾಗಿ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ ಸರ್. ಈಗ ಭಗವಂತನ ಕಾರ್ಯ ಅಂತೂ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ.
ಹಾಂ ಸರ್, ನಾನೊಂದು ಕೊನೆ ಪ್ರಶ್ನೆ ನಿಮ್ಮಲ್ಲಿ ಸರ್. ಈ ದೇವಸ್ಥಾನ ಈಗ ಒಂದು ಗ್ರಾಮ ಅಂತ ಅಂದಮೇಲೆ ಒಂದು ಗ್ರಾಮದ ಮುಖ್ಯಸ್ಥರು ಅಂತ ಇರ್ತಾರೆ ಅಥವಾ ಮುಖಂಡರುಗಳು ಅಂತ ಇರ್ತಾರೆ.
ಹೇಳಿ. ಹ್ಞೂ.
ಈ ದೇವಸ್ಥಾನದ ಈಗ ಗುಡಿಗೌಡ್ರು ಅಂತ ಇರ್ತಾರಲ್ಲ.